ಸಮೂಹ ಮಾಧ್ಯಮಗಳು ಹಿಂದಿನಿಂದಲೂ ಇದಾವೆ, ಈಗಲೂ ಇದಾವೆ, ಮುಂದೆನೂ ಇರ್ತವೆ. ಕುವೆಂಪುರವರು ಕನ್ನಡ ಭಾಷೆಗಳಿರುವ ಹಾಗೆ ನೃಪತುಂಗನ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ ಬಸವೇಶ್ವರ ನಾರಾಯಣಪ್ಪ ಸರ್ವಜ್ಞ ಷಡಕ್ಷರ ಸರಸ್ವತಿಯೇ ರಚಿಸಿದೊಂದು ನಿತ್ಯ ಸಚಿವ ಮಂಡಲ ತನಗೆ ರುಚಿರ ಕುಂಡಲ. ಹಾಗೆ ಅಣ್ಣ ತಮ್ಮ, ಅಕ್ಕ ತಂಗಿ, ಅಪ್ಪ ಅಮ್ಮ, ಅಜ್ಜ ಅಜ್ಜಿ ಎಲ್ಲರ ಕೈಲೂ ಮೊಬೈಲು, ಮನೆ ಮನೆಯಲ್ಲೂ ಟಿವಿ ಸೀರಿಯಲ್ಲು, ಎಲ್ಲರ ಕೈಲೂ ಮೊಬೈಲು, ಮನೆ ಮನೆಯಲ್ಲೂ ಟಿವಿ ಸೀರಿಯಲ್ಲು. ಇವೆಲ್ಲ ನೋಡ್ತಾ ಇದ್ರೆ ನಮ್ಮ ಸಮೂಹ ಮಾಧ್ಯಮಗಳು ನಮ್ಮ ಶಿಕ್ಷಣಕ್ಕೆ ಪೂರಕ ಕಣ್ರಿ.
ಉತ್ತಮವಾದ ವಿಚಾರ ಮಂಡನೆ. ಸಮೂಹ ಮಾಧ್ಯಮಕ್ಕೂ ಕುವೆಂಪುಗೂ ಸಂಬಂಧ ಕಟ್ಬಿಟ್ರು. ಕುವೆಂಪುರು ಒಳ್ಳೆ ಓದುಗಾರರು, ಜೊತೆಗೆ ಬರಹಗಾರರು. ಸಮೂಹ ಮಾಧ್ಯಮಗಳ ಮೊಬೈಲ್ ಬಗ್ಗೆ ಹೇಳಿದ್ರು. ಮೊಬೈಲು ಬಹಳ ಡೇಂಜರ್ ಸರ್, ಅಷ್ಟು ಸುಲಭ ಇಲ್ಲ ಅಲ್ವಾ? ಯಾಕಂತ ಅಂದ್ರೆ ಮೊನ್ನೆ ಯಾರೋ ಒಂದು ಮೊಬೈಲ್ನಲ್ಲಿ ಒಂದು ನಾಯಿ ಮರಿನ ಪಕ್ಕದಲ್ಲಿ ಇಟ್ಕೊಂಡು ಒಂದು ಫೋಟೋ ತೆಗೆದು ಹಾಕ್ತಿದ್ದ. ಫೋಟೋ ತೆಗೆದು ಹಾಕಿದ್ಮೇಲೆ ಈ ಮೊಬೈಲ್ ಫೇಸ್ಬುಕ್ನಲ್ಲಿ ಒಂದು ಚಟ. ನಿಜಕ್ಕೂ ಶಿಕ್ಷಣ ವ್ಯವಸ್ಥೆಗೆ ಮಾರಕವಾಗಿದೆ ಅಂತ ಮಾತಾಡ್ಲಿಕ್ಕೆ ಬಂದಿದ್ದೀವಿ. ನಿಜಕ್ಕೂ ಮಾರಕನಾ?
ಹೌದು ಸರ್.
ಖಂಡಿತ. ಸರಿ, ಆದ್ರೆ ಮುಂದುವರಿಸಿ.
ಜೈ ಶ್ರೀ ಗುರುದೇವ್. ನನ್ನ ಹೆಸರು ತೇಜಸ್ವಿನಿ BM. ವಿಸ್ಮಯವರು ಬಜ್ಜಿ ಅಂದ ತಕ್ಷಣ ನನ್ಗೊಂದು ನೆನಪಾಯ್ತು. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಒಂದು ಬಜ್ಜಿ ಮಾಡ್ಕೊ ಬಂದಿದ್ರು ಅವರು. ಹೆಂಗಿತ್ತು ಗೊತ್ತಾ? ಅದು ಬರೀ ಉಪ್ಪುಪ್ಪಾಗಿತ್ತು. ಮೋಸ್ಟ್ಲಿ ಅವರು ಬಜ್ಜಿನ ಟಿವಿಲೋ ಮೊಬೈಲಲ್ಲೋ ನೋಡ್ಕೊಂಡ್ ಮಾಡಿರ್ಬೇಕು, ಅದಕ್ಕೆ ಬರೀ ಉಪ್ಪುಪ್ಪಾಗಿತ್ತು ಅಲ್ವೇನ್ರಿ? ನೋಡಿ, ಇವರು ತಿಂದವ್ರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಪಾಂಡವಪುರದ ಚಿನಕುರುಳಿಯಲ್ಲಿ BGS ಸಂಸ್ಥೆಯವರು ಚಿಣ್ಣರ ಜಗಲಿ ಅಂತ ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದರು. ನಾನು ನಡೆಸ್ಕೊಡಕ್ಕೆ ಬಂದಿದ್ದೆ. ನಿಜವಾಗ್ಲೂ ಹೇಳ್ತೀನಿ, ಮಕ್ಕಳು ಯಾವ ವಿದ್ವಾಂಸರಿಗೂ ಕಮ್ಮಿ ಇಲ್ಲ. ಆ ಹಾಡೇನು, ಅವ್ರ ತಮಾಷೆಗಳೇನು, ಅವ್ರ ನಗು ಏನು, ಜೊತೆ ಕೂತಿರೋ ಮಕ್ಕಳು ಕೋಆಪ್ರೇಷನ್ ಏನು, ಅದ್ಭುತವಾಗಿತ್ತು. ಅದ್ಭುತವಾದಂಥ ಕೋಆಪ್ರೇಷನ್ ಮಾಡಿದರು. ಅದ್ಭುತವಾಗಿ ಕಾರ್ಯಕ್ರಮ ನಡೀತು. ರಾಮಕೃಷ್ಣೇಗೌಡರಿಗೆ, ನಿಜವಾಗ್ಲೂ ಡಾಕ್ಟರ್ ರಾಮಕೃಷ್ಣೇಗೌಡರಿಗೆ ಸ್ಪೆಷಲ್ thanks. ಯಾಕಂತ ಅಂದರೆ ಈ ಥರದ ಮಕ್ಕಳುಗಳನ್ನು ಹುಡುಕಿ ಹೊರ ತೆಗೆಯೋ ಪ್ರಯತ್ನ ಅಂತ ತಾವು ಮಾಡ್ತಾ ಇದ್ದೀರಿ ಸರ್. ಎಷ್ಟೊಳ್ಳೆ ಕಾರ್ಯಕ್ರಮ, ಎಷ್ಟೊಳ್ಳೆ ಜನ, ಎಷ್ಟೊಳ್ಳೆ ಚಿಂತನೆಗಳು, ಎಂಥ ವಿಷಯ, ಇದೆಲ್ಲವನ್ನು ಕೂಡ ಒಟ್ಟಿಗೆ, ಇವನ್ನೆಲ್ಲ ಒಟ್ಟಿಗೆ ಸಾಂಗತ್ಯಗೊಳಿಸೋದ್ರಲ್ಲ, ಈ ಸಂಸ್ಥೆಯವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಇದನ್ನು ನೇರ ಪ್ರಸಾರ ಮಾಡುವಂಥ ದೂತ ಈ ಚಾನಲ್ನವರು ನಿಮ್ಮನ್ನು ನೀವೆಲ್ಲಿ ಕೂತಿದ್ದೀರೋ ಅಲ್ಲೇ ಈ ಮಕ್ಕಳ ಪ್ರತಿಭೆಯನ್ನು ತೋರಿಸ್ಕೊಡ್ಲಿಕ್ಕೆ ಅದ್ಭುತವಾದ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಅವರ ಪ್ರಯತ್ನ ನಿಜವಾಗ್ಲೂ ಸಫಲವಾಗಲಿ ಅಂತ ಭಗವಂತನಲ್ಲಿ ಬೇಡ್ಕೊಂಡು ಅವ್ರ ಚಾನಲ್ಗೆ ಅತ್ಯಂತ ಹೆಚ್ಚು ಯಶಸ್ಸನ್ನು ಸಿಗಲಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.